ಇದು ಸೋಮೇಶ್ವರ, ನನ್ನ ತವ್ರ ಮನೆ ಊರಲ್ಲಿರೋ ಉದ್ಭವ ಮೂರ್ತಿ ಸೋಮೇಶ್ವರ. ಇವತ್ತಿನ ಪೂಜಾ ಇದು ಸೋಮೇಶ್ವರಂದು. ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೇನು ಪೂಜೆ ಮಾಡ್ತಾಯಿದ್ದೀನಿ ಅಂದರೆ, ಆಷಾಢ ಮಾಸದಲ್ಲಿ ಸೋಮೇಶ್ವರನ ಪೂಜೆನ ಮಾಡ್ತಾಯಿದ್ದೀನಿ. ಅಂದರೆ ಮಾಡಿರೋ ಪಾಪನ ಕಳೆಯುವಂಥ ಪೂಜೆ ಇದು. ಸೊ ಆ್ಯಕ್ಚುಲಿ ನನಗೆ ಸೋಮೇಶ್ವರನ ಪೂಜೆ, ಈಶ್ವರನ ಪೂಜೆ ಅಂದರೆ ನನಗೆ ಭಾಳನೇ ಇಷ್ಟ. ನಾನು ಸೋಳ ಸೋಮವಾರ ಕೂಡ ಮಾಡಿದ್ದೀನಿ ಚಿಕ್ಕವಳಿದ್ದಾಗ. ಇದನ್ನು ನೋಡಿ ನಾನು ಬೆಳ್ಳಿ ತಟ್ಟೆಯಲ್ಲಿಟ್ಟು ಮಾಡ್ತಾಯಿದ್ದೀನಿ. ಮಣ್ಣಿನ ಕೂಡ ಮಾಡ್ಕೋಬೋದು, ಇವಾಗ ಬೇಡ ಅಂದ್ಬಿಟ್ಟು ನಾನು ಹಿತ್ತಾಳೆದು ಇದೆಯಲ್ಲ ಅದನ್ನಷ್ಟೇ ಮಾಡ್ತಾಯಿದ್ದೀನಿ. ಇದು ಬೆಳಿಗ್ಗೆ ಇಷ್ಟೇ ಮಾಡಿದ್ದೀನಿ, ಮತ್ತೆ ಸಾಯಂಕಾಲ ಮಾಡ್ಕೋಬೇಕು. ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ, ಅದ್ರ ಜೊತೆಗೆ ಈಶ್ವರಂದು ಮಾಡಿದ್ದೀನಿ. ಸೊ ಇವತ್ತು ಇಡೀ ದಿವಸ ನಾವು ಉಪವಾಸ ಇರಬೇಕಾಗುತ್ತೆ. ಚಾಯ್ ಕಾಫಿ ತೊಗೋಬೋದು, ಅದನ್ನು ಬಿಟ್ಟರೆ ಏನೂ ತೊಗೊಳ್ಳೋ ಹಾಗಿಲ್ಲ. ಒಂದು ಡ್ರೈ ಫ್ರೂಟ್ಸು, ಹಣ್ಣು, ಈ ಥರದ್ದು ಒಂದು ಜ್ಯೂಸ್ ಕೂಡ ಕುಡಿಬೋದು. ನಾನು ಅದು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಇದು ಒಂದು ಐದು ಖಜೂರಿ ಹಾಕ್ತಾಯಿದ್ದೀನಿ. ಮತ್ತು ಇದು ಬೀಜ ಇದೆ, ಪಂಪ್ಕಿನ್ ಬೀಜ ಮತ್ತು ಕಲ್ಲಂಗಡಿ ಬೀಜ. ಅಂದರೆ ಇನ್ನೊಂದು ಕರ್ಬೂಜದ್ದು ಕೂಡ ಬರುತ್ತೆ, ಅದು ಕೂಡ ಹಾಕ್ಕೋಬೋದು. ನಾನು ಕಲ್ಲಂಗಡಿದು ಮತ್ತು ಕುಂಬಳಕಾಯಿ ಬೀಜ ಅಂತಾರೆ ಪಂಪ್ಕಿನ್ ಅಂತ, ಅದೊಂದು ಹಾಕಿದ್ದೀನಿ. ಮತ್ತು ಒಂದು ಬಾಳೆಹಣ್ಣು ತೆಗೆದುಕೊಂಡಿದ್ದೀನಿ. ಇದು ಒಂದು ಕಪ್ಪಷ್ಟು ಅಂದರೆ ಹಾಲು. ಇದಿಷ್ಟು ಇವತ್ತು ಉಪವಾಸ ಇರೋದ್ರಿಂದ ಇದೊಂದು ಜ್ಯೂಸ್ ಮಾಡಿ ಕುಡಿಯೋದು, ಬೇರೆ ಏನೂ ತಿನ್ನೋದಿಲ್ಲ. ಬೇಕಿದ್ರೆ ಕಾಫಿ ಚಹಾ ಬೇಕು ಏನು ಬೇಕಾದರೂ ನಾವು ಕುಡಿಬೋದು. ಸೊ ನಾನಿವತ್ತು ಇದಿಷ್ಟು ತೊಗೊಳ್ತೀನಿ. ಮಧ್ಯಾಹ್ನದಕ್ಕೋಸ್ಕರ ಇದು ಮಾಡ್ತಾ ಇರೋದು, ಬೆಳಿಗ್ಗೆ ಎಲ್ಲ. ಸೊ ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸೋಣ ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಜ್ಯೂಸ್ ಮಾಡ್ತೀನಿ, ನೋಡೋಣ ಬನ್ನಿ. ಇದು ಬೀಜ ತೆಗ್ದಿದ್ದೀನಿ, ಖಜೂರಿ ನೆನೆ ಇಟ್ಟಿದ್ದಲ್ಲ ಅದನ್ನಿದು. ಸೊ ಇದು ಕಲ್ಲಂಗಡಿ ಮತ್ತು ಕುಂಬಳಕಾಯಿ ಬೀಜ ಇದು. ಇದೊಂದು ಬಾಳೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಹಾಕೊಂಡು, ಇದೊಂದು ಬಾಳೆಹಣ್ಣು, ಒಂದು ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ.
ನೋಡಿ, ಇದು ಜ್ಯೂಸ್ ರೆಡಿಯಾಗಿದೆ. ಸೊ ಇದೊಂದು ಜ್ಯೂಸ್ ಕುಡಿದ್ರೆ ಸಾಕು, ಮತ್ತೇನೂ ಬೇಕಿಲ್ಲ. ಉಪವಾಸ ಇರೋದ್ರಿಂದ ನಾನು ಇದನ್ನು ಮಾಡಿ ಕುಡಿತಿದ್ದೆ ಕುಡಿತಾ ಇದ್ದೀನಿ. ಯಾಕಂದರೆ ರಾತ್ರಿ ಕೂಡ ಏನೂ ತೊಗೊಳಲ್ಲ, ಬರೀ ಗೋಧಿ ಹಿಟ್ಟಿನ ಪ್ರಸಾದ ಮಾಡಿ ತೊಗೊಳೋದಿರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡೀನಿ, ಸ್ವಲ್ಪ ಹೆಲ್ದಿಯಾಗಿರುತ್ತೆ ಅಂತ. ಚಾಯ್ ಬೇಕಾದರೆ ಕುಡಿಬೋದು, ಮತ್ತು ಕಾಫಿ ಕೂಡ ಕುಡಿತಾರೆ. ನಾನು ಅವೆರಡೂ ಕುಡಿಯೋದಿಲ್ಲ, ಅದಕ್ಕೋಸ್ಕರ ನಾನು ಇದೊಂದೇ ಜ್ಯೂಸ್ ಮಾಡಿದ್ದೀನಿ. ಮಧ್ಯಾಹ್ನ ಕುಡಿದ್ರಾಯಿತು ಅಂತ ಇಷ್ಟೊತ್ತಿಗೆ ಮಾಡ್ತಾಯಿದ್ದೀನಿ. ಮತ್ತು ಇದಿಷ್ಟು ನಾನು ಬೆಳಗ್ಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಸಾಯಂಕಾಲ ಮಾಡೋದಿರುತ್ತೆ ನಾಲ್ಕು ಗಂಟೆಯಿಂದ, ಮತ್ತೆ ನಾನು ಸ್ನಾನ ಮಾಡಿಬಿಟ್ಟು ಮಾಡಬೇಕಾಗುತ್ತೆ. ಸೊ ಇದು ಬೆಳಗಿನ ಪೂಜೆ, ಇದಿಷ್ಟು ನಿಮ್ಗೆ ತೋರಿಸೋಣ ಅಂತ ನಾನು ಬೆಳಗ್ಗೆಯಿಂದ ಹಾಕ್ತಾಯಿದ್ದೀನಿ. ಮತ್ತು ಸಾಯಂಕಾಲ ಪೂಜೆನ ಸಾಯಂಕಾಲ ಆದರೆ ನಾನು ವಿಡಿಯೋ ಮಾಡಿಬಿಟ್ಟು ಸಾಯಂಕಾಲ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ನಾಳೆ ಮಾಡಿರ್ತೀನಿ, ನೀವೆಲ್ಲರೂ ನೋಡಿ. ಸೊ ಇಷ್ಟೇ ಸಿಂಪಲಾಗಿ ಮಾಡ್ತೀನಿ. ಒಂದು ಬೆಳ್ಳಿ ತಟ್ಟೆಯಲ್ಲಿಟ್ಟು ಈಶ್ವರನ ಪೂಜೆ ಮಾಡಬೇಕಾಗುತ್ತೆ. ಇದು ಸೋಮೇಶ್ವರನ ಪೂಜಾ ವ್ರತ ಅಂದರೆ. ಸೊ ನಾವು ಮಾಡಿರೋ ಪಾಪ ಎಲ್ಲ ಕಳೆಯೋಗೋಸ್ಕರ ಅಂತ ಈ ವ್ರತ ಇರೋದು. ಯಾರು ಬೇಕಾದರೂ ಇದನ್ನು ಮಾಡ್ಬೋದು, ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಸೊ ನಾವು ಏನೇ ಆಗಿರಲಿ ಪೂಜೆ ಅಂದರೆ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಆ್ಯಕ್ಚುಲಿ ನನಗೂ ಈಶ್ವರನ ಪೂಜೆ ನನಗೆ ಭಾಳ ಇಷ್ಟ. ಯಾಕಂದ್ರೆ ನಾನು ಮದುವೆಗೆ ಮುಂಚೆ ನಾನು ಟೆಂತ್ ಇದ್ದಾಗೆಲ್ಲ ನಾನು ಈಶ್ವರನ ಪೂಜೆ ಮಾಡ್ತಾಯಿದ್ದೆ, ಅಂದರೆ ಸೋಳ ಸೋಮವಾರ ಮಾಡ್ತಾಯಿದ್ದೆ. ನಾನು ಎಷ್ಟು ವರ್ಷ ಮಾಡಿದ್ದೀನಿ ಅಂತಲೇ ಲೆಕ್ಕ ಇಲ್ಲ, ಅಷ್ಟೊಂದು ಮಾಡಿದ್ದೆ ನಾನು. ಸೊ ನೀವೆಲ್ಲ ನೋಡಿ. ಮತ್ತು ನಾನು ಇವತ್ತು ಸಾಯಂಕಾಲ ಮಾಡಿರೋ ಪೂಜೆನೇ ಮತ್ತೆ ನಾನು ಹಾಕ್ತೀನಿ ಅಂತೆ. ಇವಾಗ ಇದಿಷ್ಟು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.